ನಮಸ್ಕಾರ ರೀ ಎಲ್ಲರಿಗೂ. ಜಾತ್ರೆದ ಮೊದಲನೇ ದಿನದ ವಿಡಿಯೋ ನೀವು ನೋಡಿಲ್ಲ ಅಂದ್ರ ನಮ್ಮ ಚಾನಲ್ ಒಳಗೆ ಐತಿ, ಹೋಗಿ ನೋಡ್ರಿ. ಇವತ್ತ ಜಾತ್ರೆದ ಏಳನೇ ದಿನ. ಇವತ್ತು ನಾವ ದೇವ್ರಿಗ ರೊಟ್ಟಿ ನೈವೇದ್ಯ ಕೊಡ್ತೇವಿ. ಊರ್ ಹೊರಗಿರೋ ಸೀಮೆ ಲಕ್ಷ್ಮೀ ದೇವಿ ಗುಡಿಗ ನೈವೇದ್ಯ ಕೊಟ್ಟು ಬರೋಣಂತ ಬರ್ರಿ. ಜಾತ್ರೆಗಂತಂದು ಹೇಳಿ ಜೋಕಾಲಿ, ಬ್ರೇಕ್ ಡ್ಯಾನ್ಸ್ ಎಲ್ಲ ಬಂದಾವ. ಅದಕ್ಕೆ ನಾಳೆ ಬರೋಣಂತ. ಈ ಕಡೆ ಮೊದ್ಲ ದೇವ್ರಿಗೆ ಹೋಗಿ ರೊಟ್ಟಿ ನೈವೇದ್ಯ ಕೊಟ್ಟು ಬರೋಣ. ಇವತ್ತು ಎಲ್ಲಾರ ಮನೆಯೊಳಗೂ ರೊಟ್ಟಿ ಪಲ್ಯ, ಜುಣ್ಕದ ವಡೆ ಮತ್ತು ಬೇರೆ ಬೇರೆ ಕಾಳು ಥರದ ಪಲ್ಯ ಎಲ್ಲ ಮಾಡಿರ್ತಾರೆ. ಎಲ್ಲಾನು ಮಾಡ್ಕೊಂಡು ಅಡ್ಗೆ ದೇವ್ರಿಗೆ ನೈವೇದ್ಯ ಕೊಡಕ್ಕೆ ಬರ್ತಾರೆ. ಮತ್ತು ಇವತ್ತು ಮಹಾಪ್ರಸಾದ ಲಾಸ್ಟ್ ಡೇ, ಅದಕ್ಕೆ ಈಗ ತಯಾರಿ ನಡ್ದೈತಿ. ಡೈಲಿ ಜನ ಅಂಬ್ಲಿ ಕೊಡ ತೊಗೊಂಡು ಬರ್ತಾರೆ. ಮತ್ತು ಇಲ್ಲಿ ಅಂಬ್ಲಿ ಕುಡಿಯಾತ್ರ ಏನೋ ಡಿಫ್ರೆಂಟ್ ಟೇಸ್ಟ್ ಅನಿಸ್ತೈತಿ. ಇನ್ನೂ ಎರಡು ಗ್ಲಾಸ್ ಜಾಸ್ತಿ ಕುಡಿಬೇಕಂತ ಅನಿಸ್ತೈತಿ. ಯಾಕಂದ್ರೆ ಇದು ಜಸ್ಟ್ ಅಂಬ್ಲಿ ಅಲ್ಲ, ಇದು ದೇವಿ ಪ್ರಸಾದ ಐತಿ. ಇಲ್ಲೇ ಕುಡಿಯೋದಲ್ದ ಜನ ಮನೆಗೂ ತೊಗೊಂಡು ಹೋಗ್ತಾರ. ಅಂಬ್ಲಿ ಅಷ್ಟು ಟೇಸ್ಟ್ ಇರ್ತೈತಿ. ಮತ್ತೀಗ ಏಳು ಗಂಟೆ ಆಗೈತಿ. ಈಗ ದೇವಿನ ಗರ್ಭಗುಡಿಯಿಂದ ಹೊರಗೆ ತೊಗೊಂಡು ಬರ್ತಾರ. ಹೊರಗೆ ತಂದ ಇಲ್ಲಿ ಕೂಡಿಸಿ ಆದ್ಮೇಲೆ ದೇವ್ರ ದರ್ಶನ ತಗೊಂಡ ಮತ್ತು ದೇವ್ರಿಗೆ ಇಲ್ಲೇ ಉಡಿ ತುಂಬೋರ ಉಡಿ ತುಂಬಾತಾರ, ನೀವು ನೋಡ್ತಿರ್ಬೋದ. ಇನ್ನೇನು ಸ್ವಲ್ಪ ಹೊತ್ತು ಅಷ್ಟ ದೇವಿನ ಹೊರಗೆ ತೊಗೊಂಡು ಬರ್ತಾರ. ಮತ್ತು ಈಗ ಎಲ್ಲ ಥರದ ವಾದ್ಯಗಳು ಬಂದಾವ ಜಾತ್ರೆ ಸಂಬಂಧ ಅಂತನ. ಎಲ್ಲ ವಾದ್ಯಗಳ ಜೊತೆಗ ಜಾತ್ರೆದ ರಥದ ಮೆರವಣಿಗೆ ಸ್ಟಾರ್ಟ್ ಆಗ್ತೈತಿ ಈಗ. ಈ ವಾದ್ಯ ಅಂತನೂ ನಮ್ಮ ಜಾತ್ರೆಗೆ ಫಿಕ್ಸ್. ಮತ್ತು ಬೇರೆ ಬೇರೆ ಥರದ ವಾದ್ಯಗಳು ಇದಾವ. ಈಗ ಜಸ್ಟ್ ವಾಡೆಯಿಂದ ಕುದುರೆ ಬಂತ.
ಈಗ ದೇವಿನ ತಂದ ಹೊರಗ ಮಂಚ ಅಥವಾ ಇದಕ್ಕ ಪಲ್ಲಕ್ಕಿನೂ ಅನ್ಬೋದ, ಇದ್ರಾಗ ತಂದ್ ಕೂಡಸ್ತಾರ. ಎಲ್ಲಾ ಸಮಾಜದ ಜನ ಈ ಜಾತ್ರೆ ಒಳಗ ಭಾಗಿಯಾಗ್ತಾರ. ದೇವಿ ಮೂರ್ತಿ ಹೊರಗ್ ತರಾತಾರ. ಈಗ ಫುಲ್ ರಶ್, ಗುಡಿ ಕಡೆ ಅಂತೂ ಒಟ್ಟ ಕಾಲ್ ಇಡಕ್ ಆಗಲ್ಲ, ಅಷ್ಟ್ ರಶ್ ಆಗ್ತೈತಿ ಈಗ. ಇನ್ನು ನೆಕ್ಸ್ಟ್ ವಿಡಿಯೋ ಒಳಗೆ ನಾನು ಜಾತ್ರೆದ ಮತ್ತು ನಮ್ಮ ಲಕ್ಷ್ಮೀ ದೇವಿ ಹಿಸ್ಟ್ರಿ ಬಗ್ಗೆ ವಿಡಿಯೋ ಮಾಡ್ತೇನೆ. ಯಾಕಂದ್ರೆ ಈ ವಿಡಿಯೋದಾಗ ಮಾಡೋಕ್ಕಾಗಿಲ್ಲ, ಅದನ್ನು ಸಪ್ರೇಟ್ ವಿಡಿಯೋ ಮಾಡ್ತೀನಿ, ಅದ್ರಾಗ ದೇವಿ ಬಗ್ಗೆ ಹೇಳ್ತೇನಂತ. ಈಗ ಬರೇ ಜಾತ್ರೆ ಮಾಡೋಣಂತ ಬರ್ರಿ. ಈಗ ನೀವು ನೋಡಾತಿರಲ್ಲ, ಇದು ಮೂರ್ತಿ ಲಕ್ಷ್ಮೀ ದೇವಿ ಮಗ. ಅವಂಗ ಇಂಗ್ಲೋಬ ಅಂತ ಕರೀತಾರ. ಅವನ್ ಇನ್ನೂ ಸಣ್ಣ ಮಗು ಅಂತ ಪೂಜೆ ಮಾಡ್ತಾರ. ಯಾಕಂತ ಮುಂದೆ ನಾ ಹೇಳ್ತೇನೆ ನಿಮಗ. ಈಗ ಲಕ್ಷ್ಮೀ ದೇವಿನ ಆಟ ಆಡ್ಸಕ್ಕ ಸ್ಟಾರ್ಟ್ ಮಾಡ್ತಾರ. ಒಂದ್ ಸೈಡ್ ಪಾಟೀಲ್ದವ್ರ ಮತ್ತು ಒಂದ್ ಸೈಡ್ ಮಗ್ದುಮ್ ಫ್ಯಾಮಿಲಿದವ್ರ ಹಿಡ್ಕೊಂಡು ಆಟ ಆಡಿಸ್ತಾರ. ಈಗ ನೀವು ನೋಡ್ತಾ ಇರೋದು ಇಂಗ್ಳೋಬ. ಅವನ್ನ ಪಾಪು ಅಂತ ಯಾಕೆ ಪೂಜೆ ಮಾಡ್ತಾರಂದ್ರ ಅವನ್ ಇನ್ನೂ ಸಣ್ಣೋನ, ಅವನ್ನೆಲ್ಲಾರು ತಲೆ ಮೇಲೆ ತಗೊಂಡ ಆಟ ಆಡಿಸ್ತಾರ. ಮತ್ತ ಮುಂದಿರೋರ ಬೆಂಕಿ ಹಿಡ್ದ ಅಂಜಿಕೆ ಹಾಕ್ತಾರ. ಈ ತರ ಅವನ ಆಟ ಆಡಿಸ್ತಾರ. ಹಿಂಗ ಆಡ್ಸಬೇಕಾರ ಒಂದ್ ಬೇಜಾರ್ ಏನಾಕೇತಂದ್ರ ಅವನ್ನ ಸರಿ ಆಟ ಆಡ್ಸಲ್ಲ, ಬರೇ ಜಗಳ ಮಾಡ್ತಾರ ಭಾಳ. ಬೆಂಕಿ ಹಿಡಿದ ಹಿಂಗ ಅಂಜಿಕೆ ಹಾಕಬೇಕಾರ ಯಾರು ಇಂಗ್ಳೋಬನ್ ತಗೊಂಡಿರ್ತಾರಲ್ಲ ಅವ್ರ ಆ ಬೆಂಕಿಯಿಂದ ತಪ್ಪಿಸ್ಕೋಬೇಕಾಗ್ತೈತಿ. ಹಿಂಗ ತಪ್ಪಿಸ್ಕೊಂಡಾಗ ಬೆಂಕಿ ಹಿಡ್ದೋರ ಇಂಗ್ಳೋ ಇಂಗ್ಳೋಬನ್ ಯಾರು ಹಿಡ್ಕೊಂಡಿರ್ತಾರಲ್ಲ ಅವ್ರಿಗೆ ಒಂದ ಕಾಯಿ ಕೊಡ್ಬೇಕು. ಈಗ ನೀವು ನೋಡ್ತಾ ಇರೋದ ಲಕ್ಷ್ಮೀ ದೇವಿನ ಆಟ ಆಡಿಸ್ತಾ ಇರೋದು. ಫುಲ್ ವಾದ್ಯ ಮೇಳ ಮತ್ತು ಹೂವಿನ ಪುಷ್ಪಾರ್ಚನೆದೊಂದಿಗೆ ಲಕ್ಷ್ಮೀ ದೇವಿ ಮೆರವಣಿಗೆ ಹೋಗ್ತೈತಿ. ಮೊದ್ಲ ಲಕ್ಷ್ಮೀ ದೇವಿ ಗೌಡ್ರ ಮನಿಗೆ ಹೋಗಿ ಅಲ್ಲೇ ಉಡಿ ತುಂಬ್ಕೊಂತಾಳ.
ಅಲ್ಲಿ ಆಕಿಗ ಉಡಿ ತುಂಬಿ ಪೂಜೆ ಮಾಡ್ತಾರ. ಅಲ್ಲಿಂದ ಹಂಗ ಆಟ ಆಡ್ಕೊಂತ ಮಗ್ದುಮ್ರ ಮನೆಗೆ ಹೋಗ್ತಾಳ. ಅಲ್ಲೂನು ಸೇಮ್ ಉಡಿ ಅದು ತುಂಬಿ ಆಕಿಗ ಬೇರೆ ಸೀರೆ ಹಾಕಿ ಪೂಜೆ ಮಾಡ್ತಾರ. ನೆಕ್ಸ್ಟ್ ಉಡಿ ತುಂಬ್ಕೊಳಕ್ ಹೋಗೋದ ಕುಲಕರ್ಣಿ ಅವ್ರ ಮನೆಗ. ಅಲ್ಲಿಂದ ನೆಕ್ಸ್ಟ್ ಹೋಗೋದ ನಮ್ಮೂರ ಅಂಕ್ಲಿಕಾರ್ ರಾಜವಾಡೆಗ. ನಮ್ಮೂರಿನ ವಾಡೆ ನೋಡೋದ ಒಂಥರ ಖುಷಿ ಆಗ್ತೈತಿ. ಎಷ್ಟ್ ಚಂದ ರೆಡಿ ಮಾಡಿರ್ತಾರಂದ್ರ ರಾಜವಾಡೆನ. ದೇವಿ ಇಲ್ಲಿ ಒಳಗ್ ಹೋಗಿ ಉಡಿ ತುಂಬ್ಕೊಂಡ ದೇವಿಗ ಪೂಜೆ ಅದ ಮಾಡ್ತಾರ. ನಮ್ಮ ಊರಿನ ಅಂಕ್ಲಿಕಾರ್ ಸರ್ಕಾರ ದೇವಿಗ ಪೂಜೆ ಮಾಡ್ತಾರ. ಇಲ್ಲೇ ಸ್ವಲ್ಪ ಟೈಮ್ ಹಿಡಿತೈತಿ ಪೂಜೆ ಮಾಡಾಕ. ಅಲ್ಲಿ ತನ ಒಂದ್ ರೌಂಡ್ ವಾದ್ಯಗಳು ನೋಡ್ಕೊಂಡ್ ಬರೋಣಂತ ಬರ್ರಿ. ವಾಡೆ ಒಳಗ ಈಗ ಎಷ್ಟ್ ರಶ್ ಐತಿ ಅಂತ ನೀವು ನೋಡಾತಿರ್ಬೋದ. ಕಮ್ಮಿ ಕಮ್ಮಿ ಅಂದ್ರೂನು ಹತ್ತರಿಂದ ಹನ್ನೆರಡು ವಾದ್ಯಗಳ ಈ ಜಾತ್ರೆಗ ತರ್ಸ್ಯಾರ. ಸಣ್ಣವ್ರಿಂದ ಹಿಡ್ಕೊಂಡ ದೊಡ್ಡವ್ರ ತನ ಎಲ್ಲಾರು ವಾದ್ಯಗಳ ಮುಂದೆ ಡ್ಯಾನ್ಸ್ ಮಾಡತ್ತಾರ. ಈಗೇ ನೀವು ನೋಡಾತಿರಲ್ಲ, ಅದ್ರೊಳಗ ಲಕ್ಷ್ಮೀ ದೇವಿನ ಕೂಡಿಸಿ ಮೆರವಣಿಗೆ ಮಾಡ್ತಾರ. ದೇವಿಗ ಉಡಿ ತುಂಬ ಮತ್ತು ಪೂಜಾ ಕಾರ್ಯಕ್ರಮ ಎಲ್ಲ ಮುಗಿದ್ಮೇಲೆ ದೇವಿನ ರಥದೊಳಗ ತಂದು ಕೂಡಿಸ್ತಾರ. ನೀವು ನೋಡ್ಬೋದು ಇದನ್ನ. ವಾಡೆತನ ಅಷ್ಟನ್ನ ದೇವಿನ ಆಟ ಆಡಿಸ್ತಾ ತಗೊಂಡ್ ಬರ್ತಾರ. ಆಮೇಲೆ ರಥದೊಳಗ್ ಕುಂತ ಮೇಲೆ ಇಂಗ್ಳೋಬನ ಅಷ್ಟ ಆಟ ಆಡಿಸ್ತಾ ಹೋಗ್ತಾರ. ಕಪ್ ಗೆಲ್ಲಿ ಬಿಡ್ಲಿ, ಯಾವತ್ತಿದ್ರು ನಾವ ಆರ್ ಸಿ ಬಿ ಫ್ಯಾನ್ಸ್. ದೇವಿನ ರಥದೊಳಗ್ ಕೂಡಿಸ್ತಿದಂಗನ ವಾಡೆ ಹೊರಗ ಫುಲ್ ಕಲರ್ ಕಲರ್ ಶಾರ್ಟ್ಸ್ ಮತ್ತು ಸಿಡಿಮದ್ದ ಬಾಂಬ್ ಎಲ್ಲ ಹಾರಿಸ್ತಾರ. ಅದನ್ನ ನೋಡಾಕ ಏನೋ ಒಂಥರ ಖುಷಿ ಅನಿಸ್ತೈತಿ.
ಇಂಗ್ಳೋಬನ ಆಟ ಆಡಿಸ್ತಾ ಆಡಿಸ್ತಾ ಮುಂದ ಹೋಗ್ತಿದ್ದಂಗ ದೇವಿ ರಥ ಹಿಂದ ಬರ್ತೈತಿ. ದೇವಿ ರಥ ಹೊರಗ್ ಬಂತ ಇನ್ನ ಬೆಳಗ್ಗೆ ತನ ದೇವಿ ಮೆರವಣಿಗೆ ಆಗ್ತೈತಿ. ಹುಡುಗರೆಲ್ಲ ಫುಲ್ ಡ್ಯಾನ್ಸ್ ಮಾಡ್ತಾ ಜಾತ್ರೆ ಒಳಗ ಮಜಾ ಮಾಡ್ತಾ ಅದಾರ. ನಾವೆಲ್ಲರೂ ಸಣ್ಣವರಿದ್ದಾಗ ಈ ಬೊಂಬೆ ಕುಣಿತ ನೋಡಾಕ ಎಷ್ಟ್ ಖುಷಿ ಪಡ್ತಾ ಇದ್ವಿ ಮತ್ತ ಅಷ್ಟ ಅಂಜಿಕಿನೂ ಆಗ್ತಿತ್ತ. ಈಗ ದೇವಿ ರಥ ನಮ್ ಹಳೆ ಮನಿ ಕಡೆ ಬಂದೈತಿ. ಬೇಡ್ಕೊಂಡವ್ರ ಇಂಗ್ಳೋಬಾಗ ಟೋಪಿ ಹಾಕ್ತಾರ. ನಮ್ ಕಡೆ ಇದಕ್ಕ ಕುಲಾಯಿ ಅಂತ ಕರಿತೀವಿ. ಅದನ್ನ ಇಂಗ್ಳೋಬಾಗ ಹಾಕಿ ಮೊದ್ಲ ಹಾಕಿದ ಕುಲಾಯಿ ತಗೊಂಡ ಮನೆಯಲ್ಲಿ ಸಣ್ಣ ಪಾಪುಗಳ್ಗ ಹಾಕ್ತಾರ. ನಮಗ ಆರತಿ ಮಾಡಿ ಕುಲಾಯಿ ಹಾಕೋದಕ್ಕೂ ಇವ್ರು ಟೈಮ್ ಕೊಡಲ್ಲ, ಬರೇ ಕಿತ್ತಾಡೋದ ಮಾಡ್ತಾರ. ನೆಕ್ಸ್ಟ್ ಸಲ ಜಾತ್ರೆ ಒಳಗ ಇದ್ರ ಬಗ್ಗೆ ಕಮಿಟಿ ಅವರ ಮೀಟಿಂಗ್ ಮಾಡಿ ಇದಕ್ಕೊಂದ್ ಏನಾರ ಸೊಲ್ಯೂಷನ್ ಹುಡ್ಕಾಕ ಬೇಕ. ಇದಕ್ಕ ನಮ್ ಕಡೆಯಿಂದ ಒಂದ್ ಸ್ಮಾಲ್ ರಿಕ್ವೆಸ್ಟ್. ಈಗ ದೇವಿ ರಥ ಬಂತ, ನಾವು ದೇವಿಗೆ ಉಡಿ ತುಂಬಿ ಆರತಿ ಮಾಡಿ ಮತ್ತ ಕೈ ಮುಗಿದ್ವಿ. ಇದ ತರ ಎಲ್ಲಾ ಮನೆಯವರು ಉಡಿ ಅದು ತುಂಬ್ತಾರ. ಹಿಂಗ ಮುಂದ ಮುಂದ ಹೋಗ್ತಾ ಹೋಗ್ತಾ ದಾರಿ ಒಳಗ ಸಿಡಿಮದ್ದ ಹಾರಸ್ತಾ ಡ್ಯಾನ್ಸ್ ಮಾಡ್ತಾ ಇಂಗ್ಳೋಬ ಆಡಿಸ್ತಾನ ಹೋಗ್ತಾರ.
ಇಲ್ಲೇ ಲಕ್ಷ್ಮೀ ದೇವಿ ಕಟ್ಟೆ ಐತಿ. ಅಲ್ಲೇ ಬರಾಕ ಬೆಳಗ್ಗೆ ತನ ಆಗ್ತೈತಿ. ನೈಟ್ ಏಳು ಗಂಟೆಗೆ ಎದ್ದ ಮೆರವಣಿಗೆ ಅವಾಗ ಎಷ್ಟು ಜನ ಇದ್ರಲ್ಲ, ಈಗೂನು ಅಷ್ಟ ಜನ ಅದಾರ. ಈಗ ಟೈಮ್ ಎಷ್ಟಾಗೈತಿ ಹೇಳ್ರಿ? ಆರು ಗಂಟೆ ಆಗೈತಿ. ಇಂಗ್ಳೊಬಂದ್ ವ್ಯವಸ್ಥೆ ಪಾಪ ಹೆಂಗಾಗೈತಿ, ರಾತ್ರಿ ಎಲ್ಲ ನಿದ್ದೆನ ಇಲ್ಲ ಅವಂಗ. ನಮ್ ಲಕ್ಷ್ಮೀ ತಾಯಿ ತನ್ನ ಮಗನ್ ಚಿಂತೆಯೊಳಗ ರಥದೊಳಗ ಕುಂತಾಳಂತ ಅನಸ್ತೈತಿ. ದೇವ್ರಾಗ್ಲಿ ಇಲ್ಲ ಮನುಷ್ಯನ ಆಗ್ಲಿ, ತಾಯಿ ಮಗುವಿನ ಸಂಬಂಧ ಎಲ್ಲೇ ಇದ್ರೂ ಒಂದ, ಅದಕ್ಕ ಬೆಲೆ ಕಟ್ಟಾಕ ಆಗಲ್ಲ. ಮೊದ್ಲೆಲ್ಲ ಲೈಟ್ ಇಲ್ದೇ ಇರೋ ಕಾಲದಾಗ ದಿವ್ಟಿಗೆ ಅಂತಂದು ತರ್ತಾ ಇದ್ರ. ಈಗೂ ಅದನ್ನ ನಡ್ಸ್ಕೊಂಡ್ ಬಂದಾರ. ಇದಕ್ಕ ದಿವ್ಟಿಗೆ ಅಂತಂದ್ ಹೇಳ್ತಾರ. ಇದನ್ನ ರಾಯಮಾನೆ ಸಮಾಜದವ್ರಗ ಮಾನ ಐತಿ, ಅಂದ್ರ ಅವರ ತರ್ಬೇಕ್ ಇದನ್ನ. ಮತ್ತ ರಥ ಎಳೆಯೋದ್ ಏನೈತಿ ಅಲ್ಲ, ಅದು ವಡ್ರ ಸಮಾಜದವ್ರ ಮಾಡ್ತಾರ. ಅಂತೂ ಮೆರವಣಿಗೆ ದೇವಿ ಕಟ್ಟೆ ಕಡೆ ಬಂತ. ಊರಾಗಿನ ಜನ ಎಲ್ಲ ಇಲ್ಲಿ ಬಂದಿರ್ತಾರ. ಇಲ್ಲೇ ದೇವಿ ಕಟ್ಟೆ ಮೇಲೆ ಚಪ್ರ ಹಾಕ್ಯಾರ. ಇದು ದೇವಿ ಮನೆ. ರಥದ ಒಳಗಿಂದ ದೇವಿನ ಹೊರಗ್ ತಗೊಂಡ ಚಪ್ರದ ಐದ್ ರೌಂಡ್ ಹಾಕ್ತಾರ.
ದೇವಿ ಐದ್ ರೌಂಡ್ ಹಾಕಿ ತನ್ನ ಮನೆಯೊಳಗ ಕೂಡ್ತಿದ್ದಂಗ ಎಲ್ಲಾರು ದಂಡವತ್ ಹಾಕಕ ಸ್ಟಾರ್ಟ್ ಮಾಡ್ತಾರ. ಮತ್ತ ಇದನ್ನ ಎಲ್ಲಾರು ಮಾಡೋಲ್ಲ, ಯಾರ್ ಬೇಡ್ಕೊಂಡಿರ್ತಾರಲ್ಲ ಅವ್ರಷ್ಟ ಮಾಡ್ತಾರ. ಈಗೇನ್ ನೀವು ನೋಡಾತಿರಲ್ಲ, ಇದ ರಂಗ ಅಥವಾ ಮಂಡಲ ಅಂತ ಕರೀತಾರ. ಇದನ್ನ ಜೋಳದಿಂದ ಮಾಡ್ತಾರ. ಇದನ್ನ ಮಾದ್ರ ಸಮಾಜದವ್ರು ಮಾಡ್ತಾರ. ಇದನ್ನ ಯಾಕೆ ಹಾಕ್ತಾರ ಮತ್ತು ದೇವಿ ಬಗ್ಗೆ ಕತೆ ಏನ್ ಐತಿ ಅಲ್ಲ, ಅದನ್ನ ನಾನು ಜಾತ್ರೆ ಕೊನೆ ದಿನ ಅಂತಂದು ವಿಡಿಯೋ ಮಾಡ್ತೇನಿ. ವಿಡಿಯೋ ಮುಂದಿನ ಭಾಗ ಮುಂದುವರಿತೈತಿ. ಅಲ್ಲಿವರೆಗೂ ನಮಸ್ಕಾರ.